ಮೇಕಲ್ ರೋಟದ ಬಾಲಕ ವಿಭಾಗದ ಅವಕಾಶವನ್ನ ಮಕ್ಕಳಿಗೆ ನೀಡ್ತಾ ಇದೆ ಭಾಗವಹಿಸಿದಂತಹ ಮಕ್ಕಳು ತಮ್ಮ ಉತ್ತಮ ಪ್ರತಿಭೆಯನ್ನು ತೋರುವುದರ ಮೂಲಕ ಇದರಲ್ಲಿ ಸ್ಥಾನಗಳನ್ನು ಪಡ್ಕೊಳ್ಬೇಕು ತ್ರೀ ಒನ್ ಜೀರೋ ಶಾಸಕ ಎಚ್ ಡಿ ತಮ್ಮಯ್ಯ ಅವರು ಮಾತನಾಡಿ ಬೌದ್ಧಿಕ ಬೆಳವಣಿಗೆಗೆ ಶಾರೀರಿಕ ಆರೋಗ್ಯಕ್ಕಾಗಿ ಕ್ರೀಡೆ ಅತಿ ಅವಶ್ಯಕ ಮೊಬೈಲ್ ಟಿವಿ ಬಳಕೆಯಿಂದ ಮಕ್ಕಳ ಕ್ರಿಯಾಶೀಲತೆ ಹಾಳಾಗುತ್ತಿದೆ ಪಾಲಕರು ಮಕ್ಕಳ ಆಟೋಟಕ್ಕೆ ಹೆಚ್ಚಿನ ಪ್ರಾಮುಖ್ಯತೆ ನೀಡಬೇಕೆಂದು ಸಲಹೆ ನೀಡಿದರು ಪ್ರಾಮಾಣಿಕ ಕೆಲಸವನ್ನು ದೈಹಿಕ ಶಿಕ್ಷಕರು ಮಾಡಬೇಕು ಅನ್ನೋ ಒಂದು ಮಾತನ್ನು ಹೇಳ್ತೇನೆ ಇವತ್ತು ನ್ಯಾಷನಲ್ ಲೆವೆಲ್ ಇವತ್ತು ಮೆಡಲ್ ಪಡೆದಿರ್ತಕ್ಕಂಥ ಸುಧಂದರ್ ಅವರಿಗೆ ನಮ್ಮ ಚಿಕ್ಕಮಗಳೂರು ಜನತೆ ಪರವಾಗಿ ಜೋರಾದ ಚಪ್ಪಾಳೆಯೊಂದಿಗೆ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಬಯಸುತ್ತೇನೆ ಆಗ ಇದೇ ಚಪ್ಪಾಳೆ ನೀವು ಇವತ್ತು ಭಾಗವಹಿಸಿರೋರು ರಾಜ್ಯ ಮಟ್ಟ ರಾಷ್ಟ್ರ ಮಟ್ಟಕ್ಕೆ ಹೋಗಿ ನೀವು ಸಹ ಗೋಲ್ಡ್ ಮೆಡಲ್ನ ತಂದ್ರೆ ನಾವು ಚಿಕ್ಕಮಗಳೂರಿನಲ್ಲಿ ನೀವು ಗೋಲ್ಡ್ ಮೆಡಲ್ ತಂದಂತ ಅಥ್ಲೆಟಿಕ್ಸ್ ನ ಹನುಮಂತಪ್ಪ ಸರ್ಕಲ್ ಇಂದ ಆಜಾದ್ ಪಾರ್ಕ್ವರೆಗೂ ಓಪನ್ ಜೀಪ್ ಅಲ್ಲಿ ನಿಮ್ಮನ್ನ ಮೆರವಣಿಗೆ ಮಾಡ್ತೇವೆ ಓಪನ್ ಜೀಪ್ ಅಲ್ಲಿ ಬಂದಾಗ ಏರ್ಪೋರ್ಟ್ ನಿಂದ್ರ ಗಮ್ಮತ್ ನೋಡಿದ್ರಲ್ವಾ ಟಿವಿನಲ್ಲಿ ನಿಮಗೆ ಆತರ ಆಸೆ ಇಲ್ವಾ ಸ್ವಾಮಿ ವಿವೇಕಾನಂದರು ಒಂದು ಮಾತನ್ನ ಹೇಳಿದ್ದಾರೆ ಏನ್ ಹೇಳಿದ್ದಾರೆ ಸ್ವಾಮಿ ವಿವೇಕಾನಂದರು ಕನಸು ಕಾಣಲು ಕಾಣ್ತೀಯ ದೊಡ್ಡ ಕನಸನ್ನ ಕಾಡು ಅದಕ್ಕೆನಾದ್ರು ದುಡ್ಡು ಕೊಡ್ಬೇಕಾ ಇಲ್ಲ ಅಲ್ವಾ ಗುರಿ ಹಿಡಿದು ನಿಡ್ತಿಯ ಜೀವನದಲ್ಲಿ ದೊಡ್ಡ ಗುರಿನ ಇಡೀ ಇದೊಂದು ಹೇಳಿದ್ದು ಇದನ್ನ ಹೇಳಿದ್ದು ಅಬ್ದುಲ್ ಕಲಾಂ ಅವರು ಈ ಅಸ್ಮಿತಾ ಅಂತೇಳಿ ಖೇಲೋ ಇಂಡಿಯಾ ಅಂತೇಳಿ ಇವತ್ತೇನು ನೀವು ಏನು ಖೇಲೋ ಇಂಡಿಯಾ ವುಮೆನ್ಸ್ ಲೀಗ್ನ ಮಾಡಿದಿರಿ ಇದು ಯಶಸ್ವಿ ಆಗಲಿ ಇದರ ಮುಖಾಂತರ ಉತ್ತಮ ಪ್ರತಿಭೆ ನಮ್ಮ ಚಿಕ್ಕಮಗಳೂರಿಂದ ಡೆಲ್ಲಿವರೆಗೂ ಒಡಗು ಹೋಗಲಿ ಅಂತೇಳಿ ಶುಭ ಹಾರೈಸಿ ನಾನು ಮಾತನ್ನ ನೋಡ್ತಾ ಇದ್ದೀನಿ ಎಲ್ಲರಿಗೂ ನಮಸ್ಕಾರ ನಗರಸಭೆ ಅಧ್ಯಕ್ಷರಾದ ಶೀಲಾ ದಿನೇಶ್ ಅವರು ಮಾತನಾಡಿ ಮಕ್ಕಳ ಬೌದ್ಧಿಕ ಬೆಳವಣಿಗೆಗೆ ಕ್ರೀಡೆಗಳು ಸಹಕಾರಿಯಾಗಿದ್ದು ಈ ರೀತಿ ಕ್ರೀಡಾಕೂಟದಲ್ಲಿ ಪಾಲ್ಗೊಳ್ಳುವ ಮೂಲಕ ಮಾನಸಿಕ ಒತ್ತಡ ಕಡಿಮೆಯಾಗುವುದರ ಜೊತೆಗೆ ಆರೋಗ್ಯ ಉತ್ತಮವಾಗಿರುತ್ತದೆ ಎಂದರು ಭಾಳ ಸಂತೋಷ ಸಂತೋಷದ ವಿಚಾರ ಇದರಲ್ಲಿ ಮಕ್ಕಳುಗಳು ಉತ್ಸಾಹ ಉತ್ಸಾಹದಿಂದ ಭಾಗವಹಿಸಿ ಬಹುಮಾನಗಳನ್ನು ಪಡೆದುಕೊಂಡಿದ್ದಾರೆ ಅದನ್ನು ನಾನು ಕೂಡ ಈಗ ಡಿಸ್ಟ್ರಿಬ್ಯೂಟ್ ಮಾಡಿದ್ದೀನಿ ಅದೇ ರೀತಿ ಇದು ಮಕ್ಕಳಿಗೆ ಹೆಚ್ಚು ಉತ್ತೇಜನವನ್ನು ಕೊಡಬೇಕು ಯಾಕೆ ಅಂತ ಹೇಳಿದರೆ ಹಳ್ಳಿಗಾಡಿನ ಮಕ್ಕಳು ತುಂಬದ ತುಂಬ ಜನ ಪ್ರತಿಭೆಗಳು ಚಿಕ್ಕಮಗಳೂರಿನಲ್ಲಿದ್ದಾರೆ ಅವರಿಗೆ ನಾವು ಉತ್ತೇಜನ ಕೊಟ್ಟಲ್ಲಿ ಅವರು ಹೆಚ್ಚಾಗಿ ಈ ಕ್ರೀಡೆಯಲ್ಲಿ ಭಾಗವಹಿಸಿ ದೇಶಕ್ಕೆ ಮತ್ತು ರಾಜ್ಯಕ್ಕೆ ಕೀರ್ತಿ ತರುವಂತ ಕೆಲಸ ಮಾಡ್ತಾರೆ ಅಸ್ಮಿತಾ ಅವನು ಕ್ರೀಡಾಕೂಟವನ್ನು ಅಂಡರ್ ಫೋರ್ಟೀನ್ ಅಂಡರ್ ಸಿಕ್ಸ್ಟೀನ್ ಗರ್ಲ್ಸ್ ಕೆಟಗರಿಗೆ ಮಾಡಿರ್ತಾರೆ ಅಂಡರ್ ಫೋರ್ಟೀನ್ಗೆ ಇದರಲ್ಲಿ ಮೂರು ಥರ ಕೆಟಗರಿ ಇದೆ ಟ್ರಯತ್ಲೈನ್ ಎ ಟ್ರಯಥ್ಲಾನ್ ಬಿ ಟ್ರಯತ್ಲಾನ್ ಸಿ ಅಂತ ಇದರಲ್ಲಿ ವಿವಿಧ ಒಂದು ಕ್ರೀಡೆ ವಿಭಾಗದಲ್ಲಿ ಆ ಅಥ್ಲೆಟಿಕ್ಸ್ ಇವೆಂಟ್ಗಳನ್ನ ನೆರವೇರಿಸಿರ್ತಾರೆ ನಮ್ಮ ಸಾಯಿ ಮತ್ತು ಎ ಎಫ್ ಐಯಿಂದ ಇಂದ ಇದನ್ನು ಇದನ್ನು ಚಿಕ್ಕಮಗಳೂರು ಡಿಸ್ಟಿಕ್ ಅಸೋಸಿಯೇಷನ್ ಮತ್ತು ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆಗೆ ಒಂದು ಸಹಯೋಗದಲ್ಲಿ ನಡೆಸಲಿಕ್ಕೆ ಒಂದು ಒಂದು ಆದೇಶವನ್ನು ಮಾಡಿರ್ತಾರೆ ಸೆಂಟ್ರಲ್ ಗೌರ್ಮೆಂಟಿಂದ ಇಂದ ಅಸ್ಪಿತಾ ಗರ್ಲ್ಸ್ ಇದು ಲೀಗ್ ಒಂದು ಮಾಡ್ತಾ ಇದೀವಿ ಅದರಲ್ಲಿ ಇದೇ ಫಸ್ಟ್ ಮಠ ಮೊದಲು ಮಹಿಳೆಯರಿಗೋಸ್ಕರ ಈ ಆಯೋಜನೆ ಮಾಡಿದ್ದಾರೆ ಎಫ್ ಐ ಇದ್ರವರು ಅದನ್ನು ನಮಗೆ ಚಿಕ್ಕಮಗಳೂರಿಗೆ ಒಂದು ಇದನ್ನು ಕೊಟ್ಟು ಈ ರೀತಿ ನಾವು ಇದ್ದೀವಿ ನಮ್ಮ ಜೊತೆಗೆ ಸಹಕಾರ ಮಾಡಲಿಕ್ಕೆ ನಮ್ಮ ಪಕ್ಕದ ಜಿಲ್ಲೆಯ ಹಾಸನದ ಸೆಕ್ರೆಟರಿಗಳಾದ ಪ್ರಸಂತ್ ಕುಮಾರ್ ಅವರು ಬಂದಿದ್ದಾರೆ ಆಮೇಲೆ ನಮ್ಮ ಅಧ್ಯಕ್ಷರು ಉದಯ್ ಪೈ ಅವರು ಇದು ಬಂದಿದ್ದಾರೆ ಆಮೇಲೆ ನಮಗೆ ಈ ಎಮ್ ಎಲ್ ಎ ಅವರು ಬಂದು ಉದ್ಘಾಟನೆ ಮಾಡೋದ್ರು ಮತ್ತು ನಗರಸಭಾ ಅಧ್ಯಕ್ಷರಾದ ಶಿಲ್ಪ ಶೀಲಾ ದಿನೇಶ್ ಅವರು ಬಂದು ಬಹುಮಾನ ವಿತರಣೆಯೆಲ್ಲ ಮಾಡಿ ಇದು ಮಾಡೋದ್ರು ನಾವು ಇನ್ನು ಮುಂದೆ ಚೆನ್ನಾಗಿ ಮಾಡಬೇಕು ಅಂತ ನಮಗೂ ಇದಿದೆ ಬಟ್ ನಮ್ಮಲ್ಲಿ ಟ್ರ್ಯಾಕ್ ಇದು ಸಿಂಥೆಟಿಕ್ ಟ್ರ್ಯಾಕ್ ಇಲ್ಲ ಆ ಉದ್ದೇಶದಿಂದ ನಾವು ಆದಷ್ಟು ನಮ್ಮ ಕೈಯಲ್ಲಿ ಎಷ್ಟಾಗುತ್ತೆ ಅಷ್ಟನ್ನ ಇದು ಮಾಡ್ತಾ ಇದೀವಿ ಯಿಂದ ನಾವು ಸಾಧಾರಣ ಚಿಕ್ಕಗಳಲ್ಲಿ ಎಲ್ಲ ಥರ ಸ್ಪೋರ್ಟ್ಸ್ಗಳು ನಡೆಸ್ತಾ ಇದ್ವಿ ಚೆನ್ನಾಗಿಯೂ ನಡೀತಿದೆ ಒಳ್ಳೆ ಸ್ಪೋರ್ಟ್ಸ್ ಮ್ಯಾನ್ಗಳು ಬರ್ತಾ ಇದ್ದಾರೆ ನಮ್ಮ ಕೊರತೆ ಏನಂದರೆ ಫಸ್ಟು ನೇತಾಜಿ ಫೋರ್ ಹಂಡ್ರೆಡ್ ಟ್ರ್ಯಾಕ್ ಇಲ್ಲ ಅದಕ್ಕೆ ಸುಮಾರು ಸತಿ ಎಲ್ಲ ಡಿ ಸಿಗಳು ಬಂದಾಗಲೂ ರಿಕ್ವೆಸ್ಟ್ ಮಾಡೋದು ಏನೂ ಆಗಲಿಲ್ಲ ಈಗ ಅವರು ಸ್ಪೋರ್ಟ್ಸು ಇದ್ರ ಹಾಸ್ಟಲ್ಲಿದೆ ಅಲ್ಲಿ ಟ್ರ್ಯಾಕ್ ಇದೆ ಅಲ್ಲೇ ಮಾಡಿ ಅಂತಾರೆ ಅಲ್ಲಿ ನಾವು ಓಡಾಡಿ ಆರು ಕೋಟಿದು ಸಿಂಥೆಟಿಕ್ ಟ್ರ್ಯಾಕು ಮತ್ತು ಇದೆಲ್ಲ ಮಾಡಿಸಿದ್ವಿ ಯಾರೋ ಕಾಂಟ್ರಾಕ್ಟರ್ ಅರ್ಧಂಬರ್ಧ ಮಾಡಿ ಓಡೋದ್ರು ಈಗ ತಿರ್ಗಾ ಹೊಸಾದ್ರೂ ಸ್ಯಾಂಕ್ಷನ್ ಆಗಿ ಎಮ್ ಎಲ್ ಎಗಳಿಗೆ ಅವ್ರಿಗೆ ನಮ್ಮ ಅಸೋಸಿಯೇಷನ್ ಬ್ಯಾಂಗ್ಳೂರು ಅಸೋಸಿಯೇಷನ್ ಪರಮೇಶ್ವರ್ ಮಿನಿಸ್ಟ್ರು ಹೋಮ್ ಮಿನಿಸ್ಟ್ರು ಅವ್ರಿಗೂ ರಿಕ್ವೆಸ್ಟ್ ಮಾಡಿ ಆಮೇಲೆ ಚಂದ್ರ ಸ್ವಾಮಿಗೆ ಜಾರ್ಜಿಗೆಲ್ಲ ಮೇಕೆ ಮಾಡಾದ್ಮೇಲೆ ಮಾಡಿಸ್ತೀವಿ ಅಂತೇಳಿ ಭರವಸೆ ಕೊಟ್ಟಿದ್ದಾರೆ ಆಗುತ್ತೆ ಅಂತ ಗೊತ್ತಿಲ್ಲ ಅದು ನಮಗೆ ಹೋಪ್ಸ್ ಏನಂದರೆ ಸಾಧ್ಯ ಇದು ಒಂದು ಎರಡು ಮೂರು ವರ್ಷದಲ್ಲಿ ಅಂತ ಒಪ್ಪಿಸಿದ್ರು ಅಷ್ಟೇ ಈ ಮೀಟ್ರಂತೂ ಚೆನ್ನಾಗಿ ನಡೀತದೆ ಅಸ್ಮಿತಾ ಅಂದರೆ ನಮ್ಮ ಪ್ರೆಸಿಡೆಂಟ್ರಿ ಸೆಕ್ರೆಟ್ರಿಗಳು ಏನಂತ ಹೇಳಿದ